ಸಾಲವನ್ನು ತೀರ್ಸಕ್ಕಾಗ್ತಿಲ್ಲ, ಈ ಕಡೆ ಮಕ್ಕಳ ಪರಿಸ್ಥಿತಿನೂ ಸುಧಾರ್ಸಕ್ಕಾಗ್ತಿಲ್ಲ, ಆ ಮಗುವಿನ ಆರೋಗ್ಯದಲ್ಲಿ ಏನು ಆ, ಉತ್ತಮವಾಗಿ ಯಾವುದು ಕಂಡು ಬರ್ತಾ ಇಲ್ಲ.
ಇಬ್ರು ಚಿಕ್ಕ ಮಕ್ಳು ಏನಿದ್ದಾರೆ ಟ್ವಿನ್ಸು, ಅವರಿಗೆ ಏನು ಮನೇಲಿ ಕಡೆ ಎಲ್ಲ ಅವರೇ ಮಾಡ್ಕೊಳ್ಬೇಕು, ಅವರೇ ನೋಡ್ಕೊಳ್ಬೇಕು, ಅವ್ರ ಹೆಂಡತಿ ನೋಡ್ಕೊಳ್ಬೇಕು. ಹಂಗಾಗಿ ಅವ್ರ ಒಬ್ಬರಿಂದ ಏನು ಸಾಧ್ಯನೇ ಆಗ್ತಿಲ್ಲ.
ಸ್ಟ್ರೋಕ್ ಆದಾಗ ಸಾಧಾರಣ ಮಂಗಳೂರಲ್ಲಿ ಒಂದು ಎರಡು ಸರಿ ಹೋಗಿ ಅಡ್ಮಿಟ್ ಆಗಿ ಸಾಧಾರಣ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಯಿತು. ಆಮೇಲೆ ಮತ್ತೆ ನನಗೆ ಟ್ಯೂನ್ಸ್ ಮಗು ಹೆರಿಗೆ ಆ ಟೈಮಲ್ಲಿ ನನ್ನ ಹೆಂಡತಿನೇ ಬದುಕಲ್ಲ ಅಂತ ಆಗಿತ್ತು. ಐಸ್ ವಾರ್ಡಲ್ಲಿ ಇದು ಮೂರು ನಾಲ್ಕು ದಿನ ಇದ್ಲು. ನಾಲ್ಕು ದಿನ ಇದ್ದರೂ ಅವಳಿಗೆ ಪ್ರಜ್ಞೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಆದರೂ ಪ್ರಜ್ಞೆ ಬಂದಿರಲಿಲ್ಲ. ಅದರಲ್ಲೂ ತುಂಬ ಖರ್ಚಾಯಿತು. ಆದರೆ ಮತ್ತೆ ಈಗ ನಂದು ಈ ಮಗು ನೋಡಿದ್ರೆ ಈ ಥರ ಸಮಸ್ಯೆ ಆಗ್ತಾಯಿದೆ. ನಾಲ್ಕು ಥರದಲ್ಲಿ ಎಲ್ಲ ಕಡೆ ಸಾಲ ಎಲ್ಲ ಮಾಡ್ಕೊಂಡೆ. ಆದರೂ ನಾನು ಕಷ್ಟಕ್ಕೆ ಮಗುವನ್ನು ಏನಾದರೂ ಮಾಡಿ ಸರಿ ಮಾಡ್ಬೇಕಂತ ಭಾರಿ ಪ್ರಯತ್ನ ಮಾಡ್ತಿದ್ದೀನಿ.
ನಾವು ಯಾವ್ದಾವುದಕ್ಕೋ ಖರ್ಚು ಮಾಡ್ತೀವಿ, ಆದರೆ ಇಂಥ ಒಂದು ಕುಟುಂಬದ ಪರಿಸ್ಥಿತಿ ನೋಡಿದರೆ ನಮ್ಮ ಕಳಸ ತಾಲೂಕಾಗಲಿ, ಮೂಡಿಗೆರೆ ಆಗಲಿ, ಎಲ್ಲ ಎಲ್ಲ ಊರಿನವರು ಅಷ್ಟೇ, ಈ ವಿಡಿಯೋ ವೀಕ್ಷಣೆ ಮಾಡೋರು ಎಲ್ಲರೂ ಕೂಡ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಇವರಿಗೆ ಮಾಡಲಿ ಅಂತೇಳಿ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಸುಂಕಸಾಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಬಿಳಗಲಿ ಗ್ರಾಮಕ್ಕೆ ಬಂದಿದ್ದೇವೆ ಇವತ್ತು. ಇಲ್ಲಿ ಸುಧಾಕರ್ ಎಂಬುವರ ಒಂದು ಮನೆಯ ಪರಿಸ್ಥಿತಿ ನೋಡಿದ್ರೆ ಇವರಿಗೆ ಒಂದು ನಾಲ್ಕು ಮಕ್ಕಳು, ಅಂದ್ರೆ ಎರಡು ಗಂಡು ಎರಡು ಹೆಣ್ಣು. ಅದರಲ್ಲಿ ಒಂದು ಮಗು ಆ ಅಂದ್ರೆ ಒಂಥರ ಅಂಗವಿಕಲರ ಟೈಪ್ ಅಲ್ಲಿ ಆಗಿದೆ. ಯಾಕಂದ್ರೆ ಅಂಗವಿಕಲರ ತರ ಆಗಿರ್ಲಿಲ್ಲ, ಬಟ್ ಈಗ ಏನೋ ಬ್ಲ ಅದು ತಲೆಯಿಂದ ಬ್ಲಡ್ ತೆಗೆದ ಮೇಲೆ ಈ ತರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿನ ಚಿಕಿತ್ಸೆ ಅಂದ್ರೆ ಅವರ ಕೈಯಲ್ಲಿ ಎಷ್ಟು ಹಣಗಳಿದಾವೆ ಆದಷ್ಟು ಅವರು ಖರ್ಚು ಮಾಡ್ಕೊಂಡಿದ್ದಾರೆ. ಈಗ ಅವ್ರ ಹತ್ರ ಹೆಚ್ಚಿನ ಚಿಕಿತ್ಸೆಗೆ ಅವ್ರಿಗೆ ಹತ್ರ ಕೈಯಲ್ಲಿ ಹಣಗಳ ಏನಿಲ್ಲ. ಇನ್ನು ಹೆಚ್ಚಿನ ಚಿಕಿತ್ಸೆಗೆ ಅವರಿಗೆ ಹಣದ ಅವ- ಅವಶ್ಯಕತೆ ಇದೆ. ನಾನು ಬೆ- ಕೇಳ್ಕೊಳ್ಳೋದು ಒಂದೇ, ಯಾಕಂತ ಹೇಳಿದ್ರೆ ನಾವು ಯಾವ್ದಾವ್ದಕ್ಕೋ ಖರ್ಚು ಮಾಡ್ತೀವಿ, ಆ, ಆದ್ರೆ ಇಂಥ ಒಂದು ಕುಟುಂಬದ ಪರಿಸ್ಥಿತಿ ನೋಡಿದ್ರೆ ನಮ್ಮ ಕಳಸ ತಾಲೂಕಾಗ್ಲಿ, ಮೂಡಿಗೆರೆ ಆಗಲಿ, ಯಾ ಎಲ್ಲ ಊರಿನವರು ಅಷ್ಟೇ, ಈ ವಿಡಿಯೋ ವೀಕ್ಷಣೆ ಮಾಡೋರು ಎಲ್ಲರೂ ಕೂಡ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಇವರಿಗೆ ಮಾಡ್ಲಿ ಅಂತೇಳಿ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಪ್ಲೀಸ್ ದಯವಿಟ್ಟು ಇವರಿಗೆ ಅವ್ರ ಅಕೌಂಟ್ ನಂಬರ್ ಕೂಡ ಅವರೇ ಕೊಡ್ತಾರೆ, ಬಟ್ ಅವರಿಗೆ ನೀವು ಫೋನ್ ಪೇ ಮೂಲಕ ಹಣ ಕಳಿಸ್ಬೋದು. ದಯವಿಟ್ಟು ಸಹಕರಿಸಿ. ಆ ಪರಿಸ್ಥಿತಿ ನೋಡಿದ್ರೆ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಅವ್ರ ಹತ್ರ ನೇರ ಅವ್ರ ಮನೆ ಕಡೆನೇ ಹೋಗೋಣ ಬನ್ನಿ. ಈಗ ಮತ್ತೆ ಇಲ್ಲಿನ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ನೇರ ಅವ್ರ ಹತ್ರ ಏನು ಈ ಮನೆ ಪರಿಸ್ಥಿತಿ ಏನಿದೆ ಅಂತ ಕೇಳೋಣ. ಸರ್, ಈಗ ಮನೆ ಪರಿಸ್ಥಿತಿ ಏನಿದೆ ಸರ್?
ಈಗ ಅದೇ ರೀತಿಯಾಗಿ ನಾವು ಇಲ್ಲಿ ಇದೇ ಸುಂಕಸಾಲೆ ಗ್ರಾಮ ಪಂಚಾಯತಿ ಬಿಳಗುಲಿ ವಾಸಿಯಾಗಿದ್ದು, ನಾವು ಅಂದ್ರೆ ಇಲ್ಲೇ ಹುಟ್ಟಿ ಬೆಳೆದವರು. ಹಂಗಾಗಿ ಅವ್ರ ಮನೆ ಇಂಚಿಂಚು ನಮಗೆ ಗೊತ್ತಿದೆ. ನಾವು ನೋಡ್ದಂಗೆ ಅವರು ಅದೇ ಈಗ ಇಲ್ಲಿ ಮದುವೆ ಆಗಿ ಮೊದ್ಲು ವಾಸವಾಗಿ ಸ್ಥಳ ಇರ್ಲಿಲ್ಲ. ಅದೇ ರೀತಿಯಾಗಿ ಅವರೊಂದು ಈಗ ಒಂದು ಸ್ಥಳ ಮಾಡ್ಕೊಂಡಿದ್ದಾರೆ ಮನೆಗೋಸ್ಕರ. ಅದೇ ರೀತಿಯಾಗಿ ಮನೆ ಕಟ್ಕೊಂಡು ಮತ್ತೆ ಅದೇ ನೆಕ್ಸ್ಟ್ ಅವ್ರದ್ದು ಮಗು ಡೆಲಿವರಿ ಆದ ತಕ್ಷಣ ಆ ಸಮಯದಲ್ಲಿ ಅವರು ಹೆಂಡತಿ ಸ್ವಲ್ಪ ಇದ್ರು ಆ ಅನಾರೋಗ್ಯದಿಂದ ಸ್ಟ್ರೋಕ್ ಆಗಿತ್ತು.
ಸ್ಟ್ರೋಕ್
ಆಮೇಲೆ ಅದು ಮಗು ಏನೋ ಮಗು ಬ್ಲಡ್ ಏನೋ ಇದಾಗಿಲ್ಲ ಅಂತೇಳಿ ಬ್ಲಡ್ ತೆಗ್ದಿದ್ರು. ಫುಲ್ ತೆಗೆದು ಮತ್ತೆ ಹೊಸದಾಗಿ ಬ್ಲಡ್ ಕೊಟ್ಟು ಆ ಮಗುಗೆ ಇದ್ ಮಾಡಿದ್ದಾರೆ. ಆದ್ರೆ ಆ ಮಗು ಸ್ವಲ್ಪ ಟೈಮ್ ಬೆಳವಣಿಗೆ ಆಗ್ತಾ ಆಗ್ತಾ ಅದು ಅಂದ್ರೆ ಕೈಲಿ ಕಾಲೆಲ್ಲ ಬಲ ಇಲ್ದಂಗಾಗಿ ಸ್ವಲ್ಪ ಹಂಗೆ ಏನಾದ್ರೂ ಮಲಗದಲ್ಲೇ ಎಲ್ಲ ಅವರೇ ಮನೆಯವರೇ ಮಾಡ್ಬೇಕು. ಅದೇ ರೀತಿಯಾಗಿ ಈಗ ಅವ್ರಿಗೆ ಮತ್ತೆ ಈಗ ಇಬ್ರು ಟ್ವಿನ್ಸ್ ಮಕ್ಳಿದ್ದಾರೆ, ಗಂಡ್ ಮಕ್ಳು. ಮತ್ತೆ ಅದೇ ರೀತಿಯಾಗಿ ಒಂದು ಹುಡುಗಿ ಸ್ಕೂಲಿಗೆ ಓದಕ್ ಹೋಗ್ತಿದೆ. ಮತ್ ಹಂಗಾಗಿ ಅವ್ರಿಗೆ ಯಾವ್ದೇ ತರದ ಕೃಷಿಯಲ್ಲಾಗ್ಲಿ ಮತ್ತೆ ಯಾವ್ದೇ ರೀತಿಯಾಗಿ ಅವರಿಗೆ ಇದ್ ಹಣದ್ದು ಇದೇ ಇಲ್ಲ, ದಾರಿನೇ ಇಲ್ಲ ಅವರಿಗೆ. ಏನು ಕೂಲಿ ಕೆಲಸ ಮಾಡಿ ಅವ್ರು ಏನ್ ಮಾಡೋದಾದ್ರು ಜೀವನ ಮಾಡ್ಬೇಕು.
ಕೂಲಿ ಕೆಲಸ ಮಾಡಿ ಜೀವನ ಮಾಡ್ಬೇಕು.
ಹಂಗಾಗಿ ಅವ್ರೀಗ ಈಗ ಇಬ್ರು ಚಿಕ್ಕ ಮಕ್ಳು ಏನಿದ್ದಾರೆ ಟ್ವಿನ್ಸ್, ಅವರಿಗೆ ಏನು ಮನೇಲಿ ಕಡೆ ಎಲ್ಲ ಅವರೇ ಮಾಡ್ಕೊಳ್ಬೇಕು, ಅವರೇ ನೋಡ್ಕೊಳ್ಬೇಕು, ಅವ್ರ ಹೆಂಡತಿನ ನೋಡ್ಕೊಳ್ಬೇಕು. ಹಂಗಾಗಿ ಅವ್ರ ಒಬ್ಬರಿಂದ ಏನು ಸಾಧ್ಯನೇ ಆಗ್ತಿಲ್ಲ. ಈ ಕಡೆ ಮನೇನು ಮೇಂಟೈನ್ ಮಾಡಕ್ ಆಗ್ತಿಲ್ಲ, ಆ ಕಡೆ ಬೇರೆ ಕಡೆ ಉದ್ಯೋಗಕ್ಕೆ ಹೋಗಿ ಕೆಲಸ ಹಣ ಹಣ ಮಾಡಕ್ಕೂ ಆಗ್ತಿಲ್ಲ. ಹಣದಿಂದ ಆದ್ರೂ ಮಕ್ಕಳನ್ನ ಸುಧಾರ್ಸೋಣ ಅಂತ ಪ್ರಯತ್ನ ಮಾಡ್ತಿದ್ದಾರೆ, ಆದ್ರೂ ಅವರಿಗೆ ಅದ್ ಆಗ್ತಿಲ್ಲ. ಆದ್ರಿಂದ ನಾವು ಈ ಊರಿನವ್ರು ಏನ್ ಮಾಡಿದೀವಿ ಅಂದ್ರೆ ನಮ್ ಕೈಲಾಗಿದ್ದ ಸಹಾಯನ ನಾವು ಮಾಡ್ತಿದೀವಿ. ಆದ್ರೆ ಅದ್ ಯಾವ್ದೇ ಕಾರಣಕ್ಕೂ ಅವ್ರಿಗೆ ಸಾಕಾಗ್ತಿಲ್ಲ. ಅವ್ರಿಗೆ ಇನ್ನೂ ಹೆಚ್ಚು ಮೊತ್ತದ ಆ ಹುಡುಗಿಯ ಚಿಕಿತ್ಸೆ ಕೊಡ್ಬೇಕಂದ್ರೆ ಹೆಚ್ಚು ಮೊತ್ತದೇ ಆಗ್ಬೇಕು. ಮತ್ತೆ ಅವ್ರಿಗೆ ಯಾವ್ದೇ ತರದ ಬೇರೆ ವಾಹನಗಳಾಗ್ಲಿ ಯಾವ್ದೇ ರೀತಿ ಚಿಕಿತ್ಸೆ ತಗೊಳಕ್ಕೆ ಯಾವ್ದೇ ತರದ ವಾಹನಗಳದ್ದು ಯಾವ್ದೇ ಫೆಸಿಲಿಟಿನೂ ಇಲ್ಲ. ಹಂಗಾಗಿ ಅವರು ಈಗ ಏನೇ ಮಾಡ್ಬೇಕಾದ್ರೆ ಇಲ್ಲಿಂದ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು. ಅವ್ರಿಗೀಗ ಕೆಲ್ಸದ ಜೊತೆಗೆ ಹಣದ ಭಾರಿ ಅವಶ್ಯಕತೆ ಉಂಟು. ಹಣಕ್ಕೋಸ್ಕರ ಅವ್ರೀಗ ತುಂಬಾ ಕಷ್ಟಪಟ್ಟಿದ್ದಾರೆ ನಾವು ನೋಡ್ದಂಗೆ. ಅದೇ ರೀತಿಯಾಗಿ ಅವ್ರಿಗೀಗ ಈಗ ಮಕ್ಕಳನ್ನ ಈಗ ಅದು ಒಂದ್ ಮಗು ಏನಿದೆ ಅದು ಈಗ ಅದನ್ನ ಈಗ ನೆಕ್ಸ್ಟ್ ಚಿಕಿತ್ಸೆಗೆ ಇದ್ ಮಾಡ್ಬೇಕಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದಾರೆ. ಅದಕ್ಕೆ ಆದ್ರೆ ಅವರಿಗೆ ಅಷ್ಟು ಅಮೌಂಟ್ ಈಗ ಹೊಂದ್ಸಕ್ ಆಗ್ತಿಲ್ಲ. ಅದಕ್ಕೆ ಈಗ ಡಾಕ್ಟರ್ ಹತ್ರ ಅವರು ಇದು ಕನ್ಸಲ್ಟ್ ಮಾಡಿದಾಗ ಡಾಕ್ಟ್ರು ಒಂದ್ ಮೊತ್ತ ಹೇಳಿದ್ದಾರೆ, ಆದ್ರೆ ಅವ್ರ ಹತ್ರ ಆ ಮೊತ್ತನ ಬರ್ಸಕ್ ಆಗ್ತಿಲ್ಲ. ಅದೇ ರೀತಿಯಾಗಿ ನಾವು ಈ ನಿಮ್ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ಇದನ್ನ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ಯಾರ್ಯಾರು ಮತ್ತೆ ನಮ್ಮ ಸುತ್ತಮುತ್ತ ಹಳ್ಳಿಗಳ ಪ್ರ- ಪ್ರದೇಶದ ಜನ ಏನಿದ್ದಾರೆ ಅವರಿಂದ ನಾವು ಅವರಿಗೆ ಈ ಮೂಲಕ ಒಂದು ಸಹಾಯದ ಹಸ್ತವನ್ನು ಬೇಡ್ತಾ ಇದ್ದೀವಿ. ಅವರ ಈ ನೀವೇ ನೋಡಿ ಅವ್ರದ್ದು ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿ. ನಿಮ್ ಕೈಲಿ ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ತಿಲ್ಲ, ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಅಂತ ಕೇಳ್ತಿದೀವಿ. ಇದರಿಂದ ಮುಂದೆ ಅವರ ಮಕ್ಕಳ ಜೀವನಕ್ಕೆ ಮತ್ತೆ ಅದೇ ರೀತಿ ಅವ್ರ ಮನೆಯವರ ಜೀವನಕ್ಕೆ ನಿಮ್ಮಿಂದ ಒಂದು ಅಮೂಲ್ಯವಾದ ಒಂದು ಸಹಾಯ ಆಗುತ್ತೆ ಅಂತ ನಾವು ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತಿದೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರಮೋದ್ ಅಂತೇಳಿ.
ಈಗ ಆ, ಇವ್ರದ್ದೊಂದು ಮಾತು ಕೇಳ್ಕೊಂಡಿದ್ರಿ. ಈಗ ಅವರ ಮನೆಯ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ, ಬನ್ನಿ ಸರ್. ಸರ್, ಈಗ ಮಕ್ಕಳ ಬಗ್ಗೆ ಅಂದ್ರೆ ಈ ನಿಮ್ಮ ಮಗಳು ಈ ತರ ಹುಷಾರಿಲ್ಲದೆ ಈ ತರ ಇದ್ದಾರೆ, ಇದ್ರ ಬಗ್ಗೆ ಡಾಕ್ಟರ್ಗಳು ಏನಾದ್ರು ಅಂದ್ರ ಸರ್?
ಡಾಕ್ಟ್ರು ಅದು ಬ್ರೈನ್ ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳಿದ್ದಾರೆ. ಅದು ಈಗ ಚಿಕ್ಕ ಇದು ಮೂರು ತಿಂಗಳಲ್ಲಿ ಮೆಡಿಸಿನ್ ಕೊಡ್ತೀನಿ, ಅದರಲ್ಲಿ ಕಂಟಿನ್ಯೂ ಇದು ಆಗಿದ್ರೆ ಮತ್ತೆ ಇದು ಬೇರೆ ಥರದ ಟ್ರೀಟ್ಮೆಂಟ್ ಕೊಡೋಣ. ಫಸ್ಟು ಬ್ರೈನ್ ಡೆವಲಪ್ಮೆಂಟ್ ಆಗಬೇಕು. ಬ್ರೈನ್ ಡೆವಲಪ್ಮೆಂಟ್ ಆದಮೇಲೆ ಮತ್ತೆ ಅದು ಬೇರೆ ಏನು ಚಿಕಿತ್ಸೆ ಆಗಬೇಕು ಅದನ್ನ ಮಾಡೋಣ ಅಂತ ಹೇಳಿದರು. ನಾನು ಮೂರು ತಿಂಗಳು ಅಂತ ಹೇಳಿದ್ರೆ ನಾನು ಎರಡು ತಿಂಗಳು ಕರ್ಕೊಂಡು ಹೋದೆ. ಡೈಲಿ ಮಂಗಳೂರಿಗೆ ಹದಿನೈದು ದಿವಸಕ್ಕೆ ಒಂದ್ಸರಿ ಕರ್ಕೊಂಡು ಹೋಗಿ ಮೆಡಿಸಿನ್ ಎಲ್ಲ ಕರ್ಕೊ ಕೊಟ್ಟು ಕರ್ಕೊ ಬಂದೆ. ಆದರೆ ಮತ್ತೆ ನನಗೆ ನೆಕ್ಸ್ಟ್ ಮತ್ತೆ ಹೋಗ್ಲಿಕ್ಕೆ ಆಗಿಲ್ಲ. ಹೋಗ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ನನ್ನ ಹೆಂಡತಿಗೂ ಹಾಗೆ ತುಂಬ ಖರ್ಚಾಯಿತು. ಸ್ಟ್ರೋಕ್ ಆದಾಗ ಸಾಧಾರಣ ಮಂಗಳೂರಲ್ಲಿ ಒಂದು ಎರಡು ಸರಿ ಹೋಗಿ ಅಡ್ಮಿಟ್ ಆಗಿ ಸಾಧಾರಣ ಒಂದು ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚಾಯಿತು. ಆಮೇಲೆ ಮತ್ತೆ ನನ್ನ ಟ್ಯೂನ್ಸ್ ಮಗು ಹೆರಿಗೆ ಟೈಮಲ್ಲಿ ನನ್ನ ಹೆಂಡತಿನೇ ಬದುಕಲ್ಲ ಅಂತ ಆಗಿತ್ತು. ಐಸ್ ವಾರ್ಡಲ್ಲಿ ಇದು ಮೂರು ನಾಲ್ಕು ದಿನ ಇದ್ಲು. ನಾಲ್ಕು ದಿನ ಇದ್ರೂ ಅವಳಿಗೆ ಪ್ರಜ್ಞೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಆದರೂ ಪ್ರಜ್ಞೆ ಬಂದಿರಲಿಲ್ಲ. ಅದರಲ್ಲೂ ತುಂಬ ಖರ್ಚಾಯಿತು. ಆದರೆ ಮತ್ತೆ ಈಗ ನಂದು ಈ ಮಗು ನೋಡಿದ್ರೆ ಈ ಥರ ಸಮಸ್ಯೆ ಆಗ್ತಾ ಇದೆ. ನಾನು ಥರದಲ್ಲಿ ಎಲ್ಲ ಕಡೆ ಸಾಲ ಎಲ್ಲ ಮಾಡ್ಕೊಂಡೆ. ಆದರೂ ನಾನು ಕಷ್ಟಕ್ಕೆ ನನ್ನ ಮಗುವನ್ನು ಏನಾದರೂ ಮಾಡಿ ಸರಿ ಮಾಡ್ಬೇಕಂತ ಭಾರಿ ಪ್ರಯತ್ನ ಮಾಡ್ತಿದ್ದೀನಿ.
ಈಗ ನೀವು ದಿನ ಕೂಲಿ ಕೆಲಸ ಮಾಡ್ಕೊಂಡು ಈ ಕಡೆಯಿಂದ ಮಕ್ಕಳನ್ನು ನೋಡ್ಕೋಬೇಕು,
ಹೌದು ಸರ್, ನನಗೆ ಈಗ ಕೂಲಿ ಕೆಲಸಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ. ಈಗ ಮಗು ಮಕ್ಕಳು ಬೇರೆ ಈ ಥರ, ಮನೆಯವರು ಬೇರೆ ಪೇಷಂಟು.
ಮನೆಯವ್ರಿಗೂ ಬೇರೆ ಹುಷಾರಿಲ್ಲ. ನೋಡಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಈ ವಿಡಿಯೋನು. ಅವ್ರ ಹತ್ರ ಮಾತಾಡ್ಲಿಕ್ಕೆ ಸ್ವಲ್ಪ ಕಷ್ಟನೇ ಆಗ್ತದೆ, ಯಾಕಂದ್ರೆ ಅವರು ತುಂಬಾ ನೋವು ಪಟ್ಕೊಂಡಿದ್ದಾರೆ. ದಯವಿಟ್ಟು ಈ ವಿಡಿಯೋ ನೋಡೋದಾದ್ರೂ ಸ್ವಲ್ಪ ಅವರಿಗೆ ಹಣದ ಸಹಾಯ ದಯವಿಟ್ಟು ಮಾಡಿ ಅಂತ ಹೇಳಿ cameraman Bharat Ganesh, news Karnataka, Kalasa.
ನಮಸ್ಕಾರ, ನಾನು ಬಿಳಿ ಸುಂಸಾಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಿಳೆಗಲಿ ಗ್ರಾಮದ ವಾಸಿ. ನಾವಿಲ್ಲಿ ನೋಡ್ತಿರೋದು ಸುಧಾಕರ್ ಅವ್ರ ಮನೆ. ಸುಧಾಕರ್ ಅವ್ರ ಮನೆ ಪರಿಸ್ಥಿತಿ ಹೇಗಂದ್ರೆ, ಅವರಿಗೆ ನಾಲ್ಕು ಮಕ್ಕಳು, ಎರಡು ಅವಳಿ ಜವಳಿ, ಒಂದು ಹುಟ್ಟುತ್ತಾನೆ ಒಂದು ಅಂಗವಿಕಲ ಅಲ್ಲ, ಅದ್ರ ತಲೆಯಿಂದ ಒಂದು ಬ್ಲಡ್ ತೆಗ್ದಿದ್ರಿಂದ ಆ ಸಮಸ್ಯೆ ಉದ್ಭವ ಆಗಿದೆ ಅನ್ನೋದು ಒಂದು ನಮಗೆ ಇನ್ಫಾರ್ಮೇಶನ್.
ಅವರ ಮನೆ ಪರಿಸ್ಥಿತಿ ಹೇಗಿದೆ ಅಂದ್ರೆ ಒಂದು ಹೊತ್ತಿನ ಸ ಊಟಕ್ಕೂ ಸಹ ಶೋಚನೀಯವಾಗಿದೆ. ಯಾಕಂದ್ರೆ ಮಕ್ಕಳು ನಾಲ್ಕು ನಾಲ್ಕು ಮಕ್ಕಳನ್ನ ಒಬ್ಬರ ಹತ್ರ ಮೇಂಟೈನ್ ಮಾಡೋದು ಕಷ್ಟ. ಹಾಗಾಗಿ ಅವನು ಗಂಡ ಆದವನು ಕೆಲ್ಸಕ್ಕೆ ಹೋಗಂಗೂ ಇಲ್ಲ, ಈ ಕಡೆ ಮಕ್ಕಳು ನೋಡ್ಕೊಂಡು ಇರೋಂಗೂ ಇಲ್ಲ. ಒಬ್ರಿಗೆ ಆಗಲ್ಲ, ಮೂರು ಮಕ್ಕಳು ಮೇಂಟೈನ್ ಮಾಡಕ್ ಆಗೋದೇ ಇಲ್ಲ. ಆ ಕಾರಣದಿಂದ ಇವನು ಮನೇಲೇ ಇದ್ದಾನೆ, ಯಾವುದೇ ಕೂಲಿ ಕೆಲಸ ಯಾವುದೂ ಇಲ್ಲ. ಆ ಮಗುವಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕಂತ ಏನ್ ಆ ಮಗುನ ನೋಡಿದ್ವಿ, ಆ ಟ್ರೀಟ್ಮೆಂಟ್ ಕೊಡಿಸ್ಬೇಕಂತ ಇವರು ಭಾರಿ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಕೈಲಾದ ಸಹಾಯವನ್ನು ನಾವು ಮಾಡಿದ್ದೀವಿ. ಅವ್ರ ಮನೆಯಲ್ಲಿ ಯಾವುದೇ ಒಂದು ಇನ್ಕಮ್ ಇಲ್ಲ, ಯಾವುದೂ ಇಲ್ಲ, ಯಾವುದೇ ಒಂದು ಅಂದ್ರೆ ಕೂಲಿ ಮಾಡಿ ಬದುಕುವಂತ ಸ್ಥಿತಿ ಸಾಮಾನ್ಯವಾಗಿ ಅದೇ. ಮತ್ತೆ ಅವರು ಮಿಸ್ಸಸ್ ಏನು ವನಿತಾ ಅವರು ಇದ್ದಾರೆ, ಅವ್ರು ಡಿಲಿವರಿಗೆ ಅಂತ ಹೋದಾಗ ಡಿಲಿವರಿಗಿಂತ ಮೊದಲೇ ಒಂದು ಮೋಸ್ಟ್ಲಿ ಒಂದು ಆರನೇ ಆರು ತಿಂಗಳು ಪ್ರೆಗ್ನೆಂಟ್ ಇರುವಾಗ ಅವರಿಗೆ ಒಂದು ಸ್ಟ್ರೋಕ್ ಆಗುತ್ತೆ. ಮ್ಯಾಕ್ಸಿಮಮ್ ಅಂದ್ರೆ ಅದ್ರ ಅದ್ರಲ್ಲೇ ಒಂದು ನಾಲ್ಕರಿಂದ ಐದು ಲಕ್ಷ ಖರ್ಚು ಬಂದಿದೆ ಅವರಿಗೆ. ಆ ಖರ್ಚನ್ನ ಎಷ್ಟೋ ಸಾಲ ರೂಪದಲ್ಲೆಲ್ಲ ತಂದಿದ್ದಾನೆ, ಸಾಲವನ್ನು ತೀರ್ಸಕ್ಕಾಗ್ತಿಲ್ಲ. ಈ ಕಡೆ ಮಕ್ಕಳ ಪರಿಸ್ಥಿತಿನೂ ಸುಧಾರ್ಸಕ್ಕಾಗ್ತಿಲ್ಲ. ಆ ಮಗುವಿನ ಆರೋಗ್ಯದಲ್ಲಿ ಏನು ಉತ್ತಮವಾಗಿ ಯಾವುದು ಕಂಡು ಬರ್ತಾ ಇಲ್ಲ. ಮನೇನು ಏನು ಬಾರುವ ಬಾರ ಒಳ್ಳೆ ಮನೆ ಅಂತ ಕಟ್ಕೊಂಡಿಲ್ಲ. ಏನೋ ಒಂದು ಈ ತಂಡಿ ಮನೆನೆಲ್ಲ ನೋಡಿರ್ಬೋದು, ಎಲ್ಲರಿಗೂ ಗೊತ್ತಾಗುತ್ತೆ. ಈ ಮನೆ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತೆ ಆ ಮಕ್ಕಳನ್ನ ಇಟ್ಕೊಂಡಿರೋದು ಎಷ್ಟು ಸಮಸ್ಯೆ ಅಂತ. ಬೇರೆಯವ್ರು ಯಾರು ಇಲ್ಲ, ಅವರೇ ಗಂಡ ಹೆಂಡತಿ ಆಗಿರೋದ್ರಿಂದ ಇವ್ರ ಮನೇಲಿ ಆ ಸಮಸ್ಯೆಗಳನ್ನ ಬಗೆಹರಿಸೋದು ತುಂಬಾ ಕಷ್ಟ ಇದೆ. ನಮ್ಮ ಗ್ರಾಮಸ್ಥರು ನಾವು ಆದಷ್ಟು ನಮ್ಮ ಕೈಲಾದ ಸಹಾಯವನ್ನು ಮಾಡಿ ನಾವು ನೆರವನ್ನು ಮಾಡಿದೀವಿ, ಇಲ್ಲ ಅಂತ ಹೇಳಲಿಲ್ಲ. ಆದ್ರೆ ಆ ನಮ್ಮ ಗ್ರಾಮಸ್ಥದಿಂದ ಒಂದು ಗ್ರಾಮದಿಂದ ಆಗ್ಲಿ ಯಾರನ್ನು ನಾಲ್ಕು ಜನದಿಂದಾಗ್ಲಿ ಈ ಸಮಸ್ಯೆ ಪರಿಹರಿಸುವಂತ ಸಮಸ್ಯೆ ಆಗ್ಲಿಲ್ಲ. ಇವ್ರು ನಮ್ದು ಈಗ ಒಂದು ಏನು ಕಳಕಳಿ ವಿನಂತಿ ಅಂದ್ರೆ, ನಾವ್ ಏನೇನು ಸಹಾಯ ಮಾಡ್ತಿದೀವಿ ಅದೇ ರೀತಿ ನಮ್ಮ ಸುತ್ತಮುತ್ತಲಿನ ಅಥವಾ ಯಾರೇ ಈ ವಿಡಿಯೋವನ್ನು ನೋಡಿದವರಾಗಿರ್ಬೋದು, ಈ ಒಂದು ಜನಗಳು ಯಾರ್ಯಾರು ತಲುಪಿದ ನಿಮ್ಮ ಕೈಲಾದಷ್ಟು ಸಹಾಯ, ಒಂದು ರೂಪಾಯಿಯಿಂದ ಹಿಡಿದು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಾಧ್ಯವಾದಷ್ಟು ಅವರ ಫೋನ್ ಪೇ ಡೀಟೇಲ್ ಇದೆ, ಅಕೌಂಟ್ ಡೀಟೇಲ್ ಇದೆ. ಆ ವಿಡಿಯೋ ಆ ಮಗುವಿನ ಸ್ಥಿತಿಯನ್ನು ನೋಡಿ ಒಂದು ಸಹಾಯ ಮಾಡ್ಬೇಕು, ನೆರವಿನ ಹಸ್ತವನ್ನು ನೀಡ್ಬೇಕಂತೇಳಿ ಕಳಕಳಿಯಾಗಿ ನಾನು ಒಂಥರ ಅಳು ಮುಖದಲ್ಲೇ ನಮಗೊಂದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ನಾನು ಕೇಳ್ಕೊಳ್ತಿದ್ದೀನಿ. ನಿಮ್ಮ ಕೈಲಾದಷ್ಟು ಸಹಾಯವನ್ನ ನೀವು ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ರಂಜಿತ್ ಅಂತ.
ಎಷ್ಟು ವರ್ಷ ಮಗುಗೆ ಇದು?
ಮಗುವಿಗೆ ನಾಲ್ಕು ವರ್ಷ ಆರು ತಿಂಗಳಾಯ್ತು.
ನಾಲ್ಕು ವರ್ಷ ಆರು ತಿಂಗಳು.
ನಾಲ್ಕು ವರ್ಷ ಆರು ತಿಂಗಳಾ?
ಹಾ.
ಏನು ಹೆಸರು ಈ ಮಗುದು ಹೆಸರು?
ವೈಷ್ಣವಿ.
ವೈದ್ಯವಿ.
ವೈಷ್ಣವಿ.
ಹಾ.
ಸರ್ಕಾರ ನೀವು ಈಗ ಪಂಚಾಯತಿಗೆ ಮತ್ತೆ ಈಗ ಆಶಾ ಕಾರ್ಯಕರ್ತರು ಅವರೆಲ್ಲ ಬಂದಾಗ ಏನು ಹೇಳ್ಕೊಂಡಿಲ್ವಾ ಮಗು ಬಗ್ಗೆ?
ಅಲ್ಲ, ಹೇಳಿದ್ರು.
ಇಲ್ಲ, ಎಲ್ಲ ಹೇಳ್ಕೊಂಡಿದ್ದೀವಿ, ಎಲ್ಲರಿಗೂ ಗೊತ್ತಿದೆ. ಆದ್ರೂ ಗೌರ್ಮೆಂಟ್ ಸೌಲಭ್ಯ ನಮಗೆ ಬರ್ತಿಲ್ಲ.
ಅಲ್ಲ, ಅದಕ್ಕೆ ಏನಾದ್ರು ಫೋಟೋ ಗಿಟೋ ಏನಾದ್ರು ಕೊಟ್ಟು ಏನಾದ್ರು ಮಾಡ್ಕೊಂಡಿದ್ರ ನೀವು? ಏನಿಲ್ಲ. ಅವರು ಏನು ಈಗ ಆಶಾ ಕಾರ್ಯಕರ್ತರೆಲ್ಲರೂ ಬಂದಾಗ ಈ ತರ ಮಾಡಬೇಕು ಮಗುಗೆ
ಹಾ.
ಎಲ್ಲ
ಏನಾದ್ರು ಸ್ವಲ್ಪ.
ಇಲ್ಲ, ಏನು ಹೇಳಿ ಹೇಳಿ.
ಹೇಳಿದ್ರು ಅವರು.
ಹಾ.
ಆಶಾ ಕಾರ್ಯಕರ್ತರು ಬಂದಿದ್ರು, ಮತ್ತೆ ಇವರು ಅಂಗನವಾಡಿ ಟೀಚರ್ಸ್ ಎಲ್ಲ ಹೇಳಿದ್ರು.
ಹಾ.
ಅಂದ್ರೆ ಇವಳಿಗೆ ಅದೇ ಟೈಮಲ್ಲಿ ಇವಳಿಗೆ ಸ್ಟ್ರೋಕ್ ಆಗಿತ್ತು.
ಹಾ, ಮನೆಯವರಿಗೆ.
ಮಂಗಳೂರು ಮಂಗಳೂರಲ್ಲಿ ಅಡ್ಮಿಟ್ ಆಗಿದ್ದೆ ನಾನು
ಹಾ.
ಹಾ.
ಇವಳನ್ನ ಕರ್ಕೊಂಡು.
ಹಾ.
ಆಮೇಲೆ ನಾನು ಅವರು ಮತ್ತೆ ಇದು ಇಷ್ಟು ನೂರು ಜನಿಗೆ ಮಾತ್ರ ಅದು ಇದು ಅದು ಒಂದು ಇದು ಸ್ಕೀಮ್ ಯಾವುದು, ಆ ನೂರು ಜನರಲ್ಲಿ ನಿಮ್ದೊಂದು ಹೆಸರು ಕೊಡ್ತೀನಿ ಹೇಗಿದ್ರೆ ಅಂತ ಹೇಳಿದ್ರು.
ಹಾ. ಹಾ.
ಹಾಗೆ ಹಾಗೆ ಹೇಳಿದಕ್ಕೆ ನಂಗೆ ಈಗ ಅದು ಇದು ಡಿಸ್ಚಾರ್ಜ್ ಆಗದೆ ನಾನು ಯಾವ್ದು ಹೇಳಕ್ಕಾಗಲ್ಲ ಅಂದೆ.
ಹಾ.
ಪಾಪ ಅವರು ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ ಎಲ್ಲ ಭಾರಿ help ಮಾಡಿದ್ರು.
ಹ್ಮ್.
ಆದ್ರೆ ನನಗೆ ಹೋಗಕ್ಕಾಗಿಲ್ಲ.
ಈಗ ಅದ್ರ ಮೇಲೆ ನೀವು ಈಗ ಬಂದಾಗಲೂ ಅದನ್ನು ಪ್ರಶ್ನೆ ಮಾಡಿಲ್ವಾ?
ಬಂದ ಮೇಲೆ ಮತ್ತೆ ಅಲ್ಲಿ ಕೇಳಿದ್ರೆ ಅದು ಅದು ಸ್ಕೀಮ್ ಮುಗ್ದೋಗಿದೆ ಅಂತ ಹೇಳಿದ್ರು. ಮತ್ತೆ ಸುಮಾರು ಕಡೆ ಎಲ್ಲ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರು.
ಹ್ಮ್.
ಅದಕ್ಕೆ ನನಗೆ ಹೋಗಕ್ಕೆ ಮುಂದೆ ಭಾರಿ ಸಮಸ್ಯೆ ಆಯ್ತು.
ಅಂದ್ರೆ ನೀವು ದಿನನಿತ್ಯ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡಬೇಕು.
ಕೂಲಿ ಕೆಲಸ ಮಾಡೋದು, ಹೌದು.